ಯವ್ವ, ಬಾವಿ ಅಂತಲೇ ಯಾರ ದಾರಿಲ್ಲ ಅಂತ ದಾರಿ ನೋಡ್ಕೊಂತ ಬನ್ನಿವ ಯವ್ವ. ಸುಬ್ಬ ನೋಡು ಗಿರ್ಜಕ್ಕ, ನಿನ್ನ ನೋಡಿ ಭಾಳ ಖುಷಿ ಆತು ನೋಡುವ ಯವ್ವ. ಯಾರಾರ ಒಬ್ರಾರ ಅದಾರನಿಲ್ಲ ಬಾವಿ ಅಂತಲೇ. ಬಾವ್ಯಾಗ ಒಂದು ಕೊಡ ನೀರು ಜಗ್ಗಿ ಕೊಡಾಕ. ನನಗಂತೂ ಬಾವಿ ಜಗ್ ನೀಜಾಕ ಹೆದರಿಕೆ ಬರ್ತೈತಿವ ಅದಕ್ಕೆ.
ನೋಡ್ಲಲ್ ತಕ್ಕ, ನನಗಾರ ಎಲ್ಲಿ ನೀರ ಬಾವ್ಯಾಗ ಕೊಡ ಇಳೆ ಬಿಟ್ಟು ನೀರು ತುಂಬಿ ಎಳ್ಯಾಕೆ ಬರ್ತೈತಿ? ನನಗೂ ಹೆದರಿಕೆ ಬರ್ತೈತಿ. ನಮ್ಮ ಮನ್ಯಾಗೂ ದಿನ ಗಂಡು ಮಕ್ಳು ತಂದು ಹಾಕ್ತಾರ. ಇವತ್ತು ಅವರು ಊರಿಗೆ ಹೋಗ್ಯಾರ. ಗಿರಿಜಕ್ಕ, ಅಲ್ಲೇ ಶಿವಪ್ಪನಾರ ಬರಾಕತ್ತಾರ ನೋಡು, ಅವ್ರ ಕಡೆ ತುಂಬಿಸ್ಕೋ, ನಮ್ಗ್ಯಾಡ್ ಕೊಡ ಎಳ್ದು ಕೊಡ್ರಿ ಅಂತ ಹೇಳ ಗಿರಿಜಕ್ಕ ನೀನು ಒಂದು. ಇಲ್ವಾ ಗಿರಿಜಕ್ಕ, ನನಗೆ ಅವ್ನು ನೋಡಿದ್ರೆ ಹೆದರಿಕೆನ ಬರ್ತೈತೆ. ಆ ಮನುಷ್ಯನ ಮಾತು ದನಿ ಪನಿ ಕೇಳಿದ್ರೆ ನಾ ಕೇಳಾಕೊಲ್ವಾ, ನೀನ ಕೇಳ. ಎನ್ನ ಪುಟ್ಟ ಮನ್ಯಾಗ ನೀರ ಇಲ್ಲ ಎನ್ನ, ನಮ್ಮ ಹಿರಿಯ ಗಳ್ಯಕ್ಕೆ ಹೋಗ್ಯಾನ. ಇದೊಂದು ಕೊಡ ತುಂಬಿಕೊಡೆನ್ನ.
ಯವ್ವ, ನಾನು ಅವಸರದಾಗ ಅದೇನವ ಯವ್ವ, ಹುಡುಗಿ ಕೊಡಾಕ ಹೋಗ್ಬೇಕಾಗೈತಿ ನಮ್ಮ ಇವನ ಮಗಳನ್ನ. ನಾವು ಊರಿಗೆ ಹೋಗುವಾರ ಅವಸರದಾಗ ಅದೇನಿ. ಒಂದೆರಡು ಕೊಡ ತುಂಬ್ಕೊಂಡು ಹೋಗಿ ನಾನು ದನಕ್ಕೆ ನೀರು ಕುಡಿಸಿ ಹೊಕ್ಕೇನವ ಯವ್ವ. ನಮ್ಮ ಮನ್ಯಾಗ ಹೆಣ್ಮಕ್ಳು ಅವು ನಿರ್ವಾಣ ಗೀಡುಗಳದಾವ, ನಿಮ್ಮಂಗೆ ತೊಗೊಂಡು ಹೋಗಿವು ಇಲ್ಲ. ನಾನಾ ತರ್ಬೇಕು ಎಷ್ಟೊತ್ತಿದ್ರು, ಅವಸರ ಐತೆ ತಡಿವ ನಂದು.
ಹಂಗೆ ಮಾಡಬೇಡೆನ್ನ, ನೀನು ಕೊಡೋದು ಕೊಡಿ, ಎರಡು ಕೊಡ ತುಂಬಿ ಕೊಡಿಯಪ್ಪ.
ಅಯ್ಯ, ಇನ್ನ ಅಯ್ಯಯ್ಯ, ನಾ ಇನ್ನೂ ಯಾರು ಕೊಡಿಲ್ಲ. ಖಾಲಿ ಗಾಡಿ ಐತಿ, ಗಾಡ್ಯಾಗ ಒಂದು ತಟ್ಟ ಹಾಸ್ಯಾರ, ಯಾರು ಮಂದಿ ಬಂದಿಲ್ಲ ಇನ್ನ. ನಾವು ಅಲ್ಲೇ ಹಾದು ಬಂದೇವು ತಗೋ, ಅವ್ರ ಬಾಗಿಲು ಮುಂದೆ ಹಾದು ಬಂದೆ, ಇನ್ನೂ ಯಾರು ಬಂದಿಲ್ಲ. ಇವೆರಡು ಕೂಡ ನಿಮ್ಮ ಕೊಡೋದು ಕೂಡ ಜಗ್ಗಿ ಕೊಡಿಯಪ್ಪ.
ಏ ತಡ್ರಿ ತಡ್ರಿ ವಾ, ಮೊದಲ ನಾ ನಿಮ್ಮ ತುಂಬ್ತೇನೆ, ತುಂಬಿ ಆಮೇಲೆ ನಾನು ಎರಡು ಎಳ್ಕೊಂತೇನೆ ತಡ್ರಿ.